ಸಾಮಾನು ಯಾವುದು ತರೋಕ್ಕಾಗದೆ ಕಾರಣಾಂತರದಿಂದ ನಾನು ನಗರಕ್ಕೆ ಬಂದು ಯಾವ ಸಾಮಾನು ಒಂದು ಸಣ್ಣ ಪುಟ್ಟದ್ದು ಬೇಕಾದ್ರೂ ಬರ್ತಾಯಿದೆ ಸರ್. ನಮ್ಗೆ ಯಾರೋ ಒಬ್ಬರು ನಮ್ಮ ಸ್ನೇಹಿತರು ಸಾಮಾಜಿಕ ಬಹಿಷ್ಕಾರ ಹಾಕಂಗಿಲ್ಲ ಕಾ ಬ್ರದರು, ಇದಕ್ಕೇನೋ ಸಮಸ್ಯೆ ಅದ, ನಿಂಗೆ ನ್ಯಾಯ ಸಿಗಬೇಕು ಅಂದ್ರೆ ಗ್ರಾಮ ಪಂಚಾಯತಿಗೆ ಒಂದು ಲೆಟ್ರ್ ಕೊಡು, ಗ್ರಾಮ ಪಂಚಾಯತಿಲಿ ಸಾಕ್ಷಿಗಳು ಸಿಕ್ಕೇ ಸಿಗ್ತಾರೆ ಅಂತಂದರು. ಯಾಕೆ ನಮ್ಮೂರಲ್ಲಿ ನಮ್ಮ ಐದು ಸಾವಿರ ಜನದಲ್ಲಿ ಒಬ್ಬರೂ ಬಂದು ಸಾಕ್ಷಿ ಹೇಳೋ ಮೂಮೆಂಟ್ ಇರಲಿಲ್ಲ ಸರ್. ಅದರಿಂದ ಅಲ್ಲೂ ಕೊಡೋ ನಿಂಗೇನೋ ನ್ಯಾಯ ದೊರಕುತ್ತಂದರು. ಆದರೂ ಪ ಗ್ರಾಮ ಪಂಚಾಯತಿಗೆ ಕೊಟ್ಟೆ. ನಾಲ್ಕನೇ ತಿಂಗಳು ಇಪ್ಪತ್ತೇಳನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಟ್ಟೆ.
ಈಗ ನ್ಯಾಯಕ್ಕಾಗಿ ಎಲ್ಲಿಗೆ ಬಂದಿದ್ದೀರಾ ಸರ್? ಎಸ್ ಪಿ ಮೀಟ್ ಆದ್ರೆ ಏನು ಕತೆ?
ಏನು ಎಸ್ ಪಿ ಮೀಟ್ ಆಗಿಲ್ಲ ಸರ್, ಮೀಟ್ ಆಗಿಲ್ಲ. ಅವರು ಸಾಯಂಕಾಲ ಬನ್ನಿ ಅಂದರು. ಮತ್ತು ಪುನಃ ಪಂಚಾಯತಿ ಕೊಟ್ಟಿದ್ದೆ. ಪಂಚಾಯತಿಲಿ ಒಂದೇ ಮಾಡಿದ್ರು, ಎರಡು ಸತಿ ಪಂಚಾಯತಿಗೆ ಸೇರಿಸ್ದೆ. ಎರಡು ಸತಿ ಯಾವ ಪಂಚಾಯತಿ ಕೊಟ್ಟ ನಂತರ ಇವರು ಗ್ರಾಮದವರು ಅಲ್ಲಿ ಬಹಿಷ್ಕಾರ ಹಾಕಿರೋದನ್ನು ಅಲ್ಲಿ ಗ್ರಾಮದ ಪಂಚಾಯತಿಲಿ ಪೊಲೀಸ್ನವರು ಇಲಾಖೆಯವ್ರು ಇರೋದಕ್ಕೋಸ್ಕರ ಪಂಚಾಯತಿಲಿ ಬಹಿಷ್ಕಾರ ಹಾಕಿಲ್ಲ ಅಂತ ವಾದ ಮಾಡಿದ್ರು. ನಾನು ಅದಕ್ಕೆ ಗ್ರಾಮದವ್ರನ್ನ ಒಂದೇ ರಿಕ್ವೆಸ್ಟ್ ಮಾಡಿ ಕೇಳಿದೆ, ಪಂಚಾಯತಿ ಅಧ್ಯಕ್ಷರನ್ನೂ ರಿಕ್ವೆಸ್ಟ್ ಮಾಡಿ ಕೇಳಿದೆ, ಈಗ ಬಹಿಷ್ಕಾರ ಹಾಕಿಲ್ಲ ಅಂತಾನೆಪ್ಪ ಈಗಂತವ್ರ. ಇವತ್ತು ಸಾಯಂಕಾಲ ನಮ್ಮ ಗ್ರಾಮದಲ್ಲಿ ಸುತ್ತ ಕೃಷ್ಣ ಧೂಮಯ್ಯನ ಮಗ ಕೃಷ್ಣನವ್ರನ್ನ ಯಾರು ಮಾತಾಡ್ಸ್ಕೊಬೋದು ಅಂತ ಒಂದು ಸತಿ ಡಂಗೂರದಲ್ಲಿ ಸಾರ್ಬಿಡಿ, ನಾನು ವಾಪಸ್ ತಗೋತೀನಿ ಅಂತ ಅಂತ ಹೇಳಿದೆ. ಅದಕ್ಕೆ ಅವರು ಅಧ್ಯಕ್ಷರು ಮಂಜುನಾಥು, ಟಿ ಪಿ ಮಹಾದೇವು, ಗಡಿ ಯಜಮಾನ್ರು ಜಯಸ್ವಾಮಿ ಅವರು, ಒಬ್ಬರು ಮಾದೇಶು ಬ್ರ್ಯಾಕೆಟ್ಲಿ ದಿನೇಶ್ ಅಂತ ಅವ್ರ ಹೆಸರು, ಇವ್ರು ಯಾ ಇನ್ನೂ ಸುಮಾರು ಜನ ಗ್ರಾ ಪಂಚಾಯತಿ ಒಳಗೆ ಒಪ್ಪನಿಲ್ಲ ಸರ್. ಇಲ್ಲ ಇಲ್ಲ ಹಂಗೆ ಒಪ್ಪಕ್ಕಾಗಲ್ಲ, ನೀ ಎಷ್ಟೇ ಗ್ರಾಮ ಪಂಚಾಯತಿಲಿ ಮಾಡಿಸ್ತೀವಿ ಐದು ಲಕ್ಷ ಕೊಟ್ಟೇ ಕೊಡಬೇಕು ಅಂತಂದರು. ಪಿ ಡಿ ಒನ ನಿಮ್ಮ ಇದು ಯಾವುದೋ ಕೇಳಕ್ಕೆ ನಾವು ಮಾಡ್ತೀರ ಮಾಹಿತಿ ಹಕ್ಕು ಹಾಕಿದ್ರು ಸರ್. ಅದು ನಮ್ಗೆ ಮಾಹಿತಿ ಹಕ್ಕನ್ನೋದು ಒಂದು ವರ್ಷ ಆದರೂ ಇನ್ನೂ ಸಿಕ್ಕಿಲ್ಲ. ಅದು ಕೊಡಕ್ಕೆ ಅವರು ನಮಗೆ ಒಂಥರ ಬರ್ಕೊಟ್ಟವ್ರೆ ನಾವು ಇದ್ದಕ್ಕ. ಅವರು ಈ ಸ್ಟೇಷನ್ನು ಮತ್ತು ಎಸ್ ಪಿ ಎಲ್ಲಿ ಕೊಡ್ದಾಗ ಗೊತ್ತಿಲ್ಲ, ಅವ್ರು ಕೊಡೋದ್ರಲ್ಲೆಲ್ಲವೇ ಅವರೇ ಬೇರೆ ಮ್ಯಾಟ್ರ್ ಬರ್ದು ಕೊಟ್ಟವ್ರೆ. ಇವ್ರನ್ನ ನಾವು ಬಹಿಷ್ಕಾರ ಹಾಕಿಲ್ಲ ಅಂತೇಳಿ ಅವರು ಬರ್ಕೊಟ್ಟವ್ರೆ.
ಈಗ ನಿಮ್ಗೆ ಏನಾಗುತ್ತೆ ಹೇಳಿ?
ನಮಗೇನಾಗಿದೆ ಗೊತ್ತಾ ಸರ್, ನಾನು ಇದನ್ನೆಲ್ಲ ನಂಬಿದೆ. ನಾವು ನಿಮ್ಮ ಮಾಧ್ಯಮದವರ ಅಲ್ಲಿಗೆ ಬಂದು ರೆಕಾರ್ಡೆಲ್ಲವೇ ಐದನೇ ತಾರೀಕು ಮಾಹಿತಿನ ಕೊಟ್ಟೆ. ಕೋರ್ಟ್ಗೂ ಎಲ್ಲ ಸಬ್ಮಿಟು ಮಾಡಿದ್ದೀನಿ ಸರ್. ಕೋರ್ಟಲ್ಲಿ ಕೋರ್ಟ್ ಸಬ್ಮಿಟ್ ಮಾಡಿ ಆರು ತಿಂಗಳಾಗೈತೆ.